ದೆಹಲಿಯಲ್ಲಿ ಅಮಿತ್ ಶಾರನ್ನ ಭೇಟಿಯಾಗಲು ಮಾಜಿ ಸಚಿವ KS Eshwarappa shivamogga ದಿಂದ ದೆಹಲಿಯ ಕಡೆ ಪ್ರಯಾಣ ಆರಂಭಿಸಿದ್ದಾರೆ. ವಿಮಾನದ ಮೂಲಕ ಬೆಂಗಳೂರಿಗೆ ತೆರಳಿ ಬೆಂಗಳೂರಿನಿಂದ ನವದೆಹಲಿಗೆ ಅವರು ತೆರಳಿದ್ದಾರೆ. ಮಾಜಿ ಕಾರ್ಪೊರೇಟರ್ E Vishwas ಈಶ್ವರಪ್ಪನವರ ಜೊತೆಗೆ ಇದ್ದಾರೆ. ಸಂಜೆ 7:30ಕ್ಕೆ ಗೃಹ ಸಚಿವ ಅಮಿತ್ ಶಾ ಅವರ ದೆಹಲಿಯ ನಿವಾಸಕ್ಕೆ ಈಶ್ವರಪ್ಪ ತೆರಳಲಿದ್ದಾರೆ. ಅಲ್ಲಿ ಏನ್ ಮಾತುಕತೆ ನಡೆಯತ್ತಾ, ಬಿಜೆಪಿ ಹೈಕಮಾಂಡ್ ಸಂಧಾನ ಫಲ ನೀಡುತ್ತಾ ಅನ್ನೋ ಕುತೂಹಲ ಗರಿಗೆದರುವಂತೆ ಮಾಡಿದೆ. ಯಾರೇ ಏನೇ ಅಂದ್ರೂ ಕೂಡ ತಮ್ಮ ಸ್ಪರ್ಧೆ ಅಚಲ ಅಂತ ಇರುವ ಮಾಜಿ ಸಚಿವ KS Eshwarappa ಗಟ್ಟಿ ನಿರ್ಧಾರವನ್ನ ಮುಂದುವರಿಸ್ತಾರಾ ಇಲ್ಲ ಹೈಕಮಾಂಡ್ ಮುಂದೆ ಮಂಡಿಯೂರ್ತಾರಾ ಅಂತ shivamogga ದ ಬಿಜೆಪಿ ಕಾರ್ಯಕರ್ತರು ಎದುರು ನೋಡ್ತಾ ಇದ್ದಾರೆ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, KS Eshwarappa ಅವರು ದೆಹಲಿಗೆ ತೆರಳಿದ್ದಾರೆ. ಬಿಜೆಪಿ ಹೈಕಮಾಂಡ್ ಜೊತೆ ಮಾತುಕತೆ ನಡೆಸಲಿದ್ದಾರೆ. ಸಂಧಾನ ಫಲಪ್ರದವಾಗುವಂತಹ ಸಾಧ್ಯತೆಗಳೇನಾದ್ರೂ ಇದೆಯಾ?
ನಂದಿನಿ, ಈಶ್ವರಪ್ಪನವರು ದೆಹಲಿಗೆ ಕಾಲಿಡೋದ್ಕಿಂತ ಮುಂಚೆನೆ ಹೇಳಿದರೆ, ನನ್ನನ್ನ ಮನವೊಲಿಸೋದು, ನನ್ನನ್ನ ಒಪ್ಸೋದು ಸುಲಭ ಅಲ್ಲ, ನಾನು ಅಷ್ಟು ಸುಲಭವಾಗಿ ಒಪ್ಪೋದಿಲ್ಲ ಅನ್ನುವಂತ ಮಾತನ್ನೇ ಹೇಳಿ ಅವರು ದೆಹಲಿಯತ್ತ ಮುಖ ಮಾಡಿದ್ದಾರೆ. ಈಗ shivamogga ದಿಂದ ಹೊರಟಂತ ಅವರು ಬೆಂಗಳೂರಿಗೆ ಹೋಗಿ ಅಲ್ಲಿಂದ ದೆಹಲಿಗೆ ತಲುಪ್ತಾರೆ. ಇಂದು ರಾತ್ರಿ ಮುಖಂಡರನ್ನ ಭೇಟಿಯಾಗುವ ಸಾಧ್ಯತೆ ಇದೆ, ಅಥವಾ ಸ್ವಲ್ಪ ಏನಾದ್ರೂ ವ್ಯತ್ಯಾಸ ಆಯ್ತು ಅಂತಂದ್ರೆ ನಾಳೆ ಭೇಟಿ ಆಗ್ಬೋದು, ಬಟ್ ಇವತ್ತೇ ಭೇಟಿಯಾಗುವ ಸಾಧ್ಯತೆ ಇದೆ. ಆದ್ರೆ ಸಂಧಾನ ಯಶಸ್ವಿ ಆಗ್ಲಿ ಅಂತೇಳಿ ಬಿಜೆಪಿಯ ಮುಖಂಡರು, ಬಿಜೆಪಿಯ ಅಭ್ಯರ್ಥಿಗಳು, ಬಿಜೆಪಿಯ ನಾಯಕರು, ವರಿಷ್ಠರು ಎಲ್ಲರೂ ಅವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಸಂಧಾನ ಯಶಸ್ವಿ ಆಗ್ಲಿ ಇದು ಅಂತೇಳಿ. ಈಶ್ವರಪ್ಪನವರು ಅಥವಾ ಈಶ್ವರಪ್ಪನವರ ಕಡೆಯವರಲ್ಲ, ಯಾಕಂದ್ರೆ ಅವ್ರು ಕಳ್ಕೊಳ್ಬೇಕಾದ್ದೇನಿಲ್ಲ, ಗೆದ್ರೆ ಒಂದು ಸ್ಥಾನ ಸಿಗುತ್ತೆ, ಕಳ್ಕೊಳ್ಬೇಕಾದ್ದೇನಿಲ್ಲ. ಹಾಗಾಗಿ ಬಿಜೆಪಿ ಅವರು ಪ್ರಾರ್ಥನೆ ಮಾಡ್ತಿದ್ದಾರೆ ಸಂಧಾನ ಯಶಸ್ವಿ ಆಗ್ಲಿ ಅಂತೇಳಿ. ಈಗ ಈಶ್ವರಪ್ಪನವರು ದೆಹಲಿ ಕಡೆ ಮುಖ ಮಾಡಿದ್ದಾರೆ, ದೆಹಲಿಗೆ ಹೋಗ್ತಾರೆ, ಅಲ್ಲಿ ಚರ್ಚೆ ನಡೆಯುತ್ತೆ. ಆದ್ರೆ ಅವರು ಈಶ್ವರಪ್ಪನವ್ರು ಹೇಳ್ತಾ ಇರೋದು, ನಾನೇ ಅವರ ಮನವೊಲಿಸಿ ಬರ್ತೇನೆ ಅಂತ. ಅವರು ನನಗೆ ಒಪ್ಸೋದಿರ್ಲಿ, ನಾನೇ ಅವರಿಗೆ ಒಪ್ಸ್ ಬರ್ತೇನೆ, ನಾನೇ ಇಲ್ಲಿ shivamogga ನಿಲ್ತೇನೆ, ನಾನ್ ಗೆಲ್ತೇನೆ, ಮತ್ತೆ ಬಿಜೆಪಿ ಸೇರ್ತೇನೆ, ತಲೆ ಕೆಡಿಸ್ಕೋಬೇಡಿ, ನಾನು ಗೆಲ್ತೇನೆ ಅಂತ ನಾನೇ ಅವರಿಗೆ ಒಪ್ಸಿ ಬರ್ತೇನೆ ಅನ್ನುವಂತ ಕಾನ್ಫಿಡೆನ್ಸ್ ಅಲ್ಲಿ ಈಶ್ವರಪ್ಪನವ್ರು ಹೋಗ್ತಾ ಇದ್ದಾರೆ. ಅವರ ಆಡಿದಂತ ಮಾತುಗಳು, ಈಶ್ವರಪ್ಪರು ಹೇಳಿದಂತ ಮಾತುಗಳನ್ನ ನಾವು ಪದಶಃ ಅರ್ಥ ಮಾಡ್ಕೊಳ್ಳೋದಾದ್ರೆ ಈಶ್ವರಪ್ಪ ಮನವೊಲಿಸೋದು ಸುಲಭ ಅಲ್ಲ ಅಂತಾನೆ ಅರ್ಥ ಆಗತ್ತೆ ಅದು. ಹಾಗಾಗಿ ಈ ಸಂಧಾನ ಏನಾಗುತ್ತೆ, ಈಶ್ವರಪ್ಪನವರು ಇಡುವಂತ ಬೇಡಿಕೆ, ಅವರು ಸ್ಪಷ್ಟವಾಗಿ ಹೇಳಿದ ಬೇಡಿಕೆ ಒಂದು ಏನಂತಂದ್ರೆ, ಕರ್ನಾಟಕದ ರಾಜ್ಯಾಧ್ಯಕ್ಷರು, ಬಿಜೆಪಿ ರಾಜ್ಯಾಧ್ಯಕ್ಷರು BY Vijayendra ಅವರು ಕೆಳಗಿಳಿಬೇಕು ಅನ್ನುವಂತ ಒಂದು ಬೇಡಿಕೆ ಅವ್ರು ಹೇಳಿರೋದು, ಓಪನ್ ಆಗಿ ಮಾತಾಡಿರೋದು. ಹಾಗಾಗಿ ಇನ್ನ ಬೇರೆ ಬೇಡಿಕೆಗಳೇನಾದ್ರೂ ಈಶ್ವರಪ್ಪನವರ ಮನಸ್ಸಲ್ಲಿ ಇದೆಯಾ? ಯಾವ ಬೇಡಿಕೆಗಳನ್ನ ಎಷ್ಟರ ಮಟ್ಟಿಗೆ ಬಿಜೆಪಿಯ ವರಿಷ್ಠರು ಅದನ್ನ ಒಪ್ತಾರೆ, ಅದನ್ನ ಆಯ್ತು ಈಡೇರಿಸ್ತೀವಿ ಅಂತ ಭರವಸೆಯನ್ನ ಕೊಡ್ತಾರೆ, ಇವೆಲ್ಲವೂ ಸಹ ಮುಖ್ಯ ಅಂಶ ಆಗತ್ತೆ. ಹಾಗಾಗಿ ಸಂಧಾನ ಫಲಪ್ರದ ಆಗುತ್ತಾ ಅಂತ ಹೇಳಿ ಎಲ್ರಿಗೂ ಕುತೂಹಲ ಇದೆ. ನಂದಿನಿ,
ಹಾಗೆಯೇ ಕೆಲವೊಂದಿಷ್ಟು ಷರತ್ತುಗಳನ್ನ ಈಶ್ವರಪ್ಪ ಇಟ್ಟಿದ್ದಾರೆ. ಆ ಷರತ್ತುಗಳಿಗೆ ಹೈಕಮಾಂಡ್ ಮಣೆ ಹಾಕುತ್ತಾ? ಚುನಾವಣೆ ಟೈಮ್ನಲ್ಲಿ ಇದೆಲ್ಲ ಸಾಧ್ಯನಾ?
ಇದು ಬಹಳ ಮುಖ್ಯವಾದ ವಿಷಯ ಬಿಜೆಪಿಗೂ ಸಹ ಮತ್ತೆ ಈಶ್ವರಪ್ಪನವರಿಗೂ ಸಹ. ಈಶ್ವರಪ್ಪನವರು ಪಟ್ಟಿಡಿದಿರೋದು ಈ yadiyurappa ನವರ ಕುಟುಂಬಕ್ಕೆ, ಈ ಇಡೀ ಬಿಜೆಪಿ yadiyurappa ನವರ ಕುಟುಂಬದ ಹಿಡಿತಕ್ಕೆ ಸಿಕ್ಕಿದೆ ಅಂತ. yadiyurappa ನವರು ಚುನಾವಣಾ ಸಮಿತಿ, ಕೇಂದ್ರ ಚುನಾವಣಾ ಸಮಿತಿಯಲ್ಲಿದ್ದಾರೆ. ಅವರ ಮಗ ಬಿ ವಿಜಯೇಂದ್ರ ಕರ್ನಾಟಕದ ಬಿಜೆಪಿ ರಾಜ್ಯಾಧ್ಯಕ್ಷ, ಇನ್ನೊಬ್ರು ಸಂಸದ ಬಿ ವಿ ರಾಘವೇಂದ್ರ. ಹಾಗಾಗಿ ಇಡೀ ಬಿಜೆಪಿ ಅವರ ಮುಷ್ಟಿಯಲ್ಲಿದೆ. ಹಾಗಾಗಿ ಬಿಜೆಪಿಯ ಶುದ್ಧೀಕರಣ ಆಗ್ಬೇಕಾಗಿದೆ, ಈ ಕುಟುಂಬ, ಈ ವಂಶದಿಂದ, ಈ ಕುಟುಂಬದಿಂದ ಬಿಜೆಪಿಯನ್ನು ಬಿಡಿಸ್ಬೇಕಾಗಿದೆ ಅನ್ನುವಂಥ ಮಾತನ್ನು ಈಶ್ವರಪ್ಪನವರು ಹೇಳ್ತಾ ಇರೋದು. ಮತ್ತೆ ಅವರು ನೇರವಾಗಿ ಹಿಡಿದಿರೋ ಪಟ್ಟು ಏನು ಅಂತಂದ್ರೆ ಬಿಜೆಪಿಯ ರಾಜ್ಯಾಧ್ಯಕ್ಷರು ಬದಲಾಗಬೇಕು ಅಂತ ಹೇಳಿ, ಇಲ್ಲೇರಲ್ಲ ನಾಮಪತ್ರ ಸಲ್ಲಿಸ್ತೇನೆ ಅಂತ ಹೇಳಿ. ಅಂತಹ ತೀರ್ಮಾನವನ್ನು ತೆಗೆದುಕೊಳ್ಳಕ್ಕೆ ಬಿಜೆಪಿಯ ವರಿಷ್ಠರ ಎದುರಿಗೆ ಇರ್ತಕ್ಕಂಥದ್ದು ಕೇವಲ ಬೆರಳೆಣಿಕೆಯ ದಿನಗಳು ಮಾತ್ರ. ಆ ಬೆರಳೆಣಿಕೆಯ ದಿನಗಳಲ್ಲಿ ಒಂದು ರಾಜ್ಯದ ಅಧ್ಯಕ್ಷರನ್ನ ಒಂದು ಕ್ಷೇತ್ರದಲ್ಲಿ ಬಂಡಾಯ ಎದ್ದಿರ್ತಕ್ಕಂಥ ಒಬ್ಬ ಉಮೇದುವಾರ ಅಥವಾ ಒಬ್ಬ ನಾಯಕ ಹೇಳಿದ ಮಾತಿಗೆ ಪಕ್ಷದ ರಾಜ್ಯಾಧ್ಯಕ್ಷರನ್ನ ಕೆಳಗಿಳಿಸ್ಬೇಕು ಅನ್ನೋದು ಬಿಜೆಪಿ ಒಪ್ಪುತ್ತಾ? ಇದು ಬಹಳ ಮುಖ್ಯವಾದ ಪ್ರಶ್ನೆಯಾಗಿದೆ. ಈಶ್ವರಪ್ಪನವರು ಬಿಜೆಪಿ ರಾಜ್ಯಾಧ್ಯಕ್ಷರು ಕೆಳಗಿಳಿಸ್ಬೇಕು ಅನ್ನುವಂತ ಬೇಡಿಕೆ ಏನಿದೆ, ತಕ್ಷಣಕ್ಕೆ ಒಪ್ಪೋದು ಕಷ್ಟ ಸಾಧ್ಯ. ಯಾವುದೇ ಒಂದು ರಾಜಕೀಯ ಪಕ್ಷ ಒಬ್ಬ ವ್ಯಕ್ತಿಯನ್ನು ನೋಡೋದಿಲ್ಲ, ಅದು ಇಡೀ ರಾಜ್ಯವನ್ನು ನೋಡುತ್ತೆ. ಹಾಗಾಗಿ ಈಶ್ವರಪ್ಪನವರನ್ನ ಮಾತ್ರ ಗಮನದಲ್ಲಿಟ್ಕೊಂಡು ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಕೆಳಗಿಳಿಸಿ ಬೇರೆಯವ್ರನ್ನ ಮಾಡ್ತೇವೆ ಅಂತ ಅಂದ್ರೆ ಅದು ಎಷ್ಟರ ಮಟ್ಟಿಗೆ ಬಿಜೆಪಿಗೆ ಈ ಚುನಾವಣೆಯಲ್ಲಿ ಫಲ ಕೊಡುತ್ತೆ, ಅದನ್ನು ಸಹ ಪಕ್ಷದ ವರಿಷ್ಠರು ಯೋಚನೆ ಮಾಡ್ತಾರೆ. ಹಾಗಾಗಿ ಯಾವ ರೀತಿಯ ರಾಜ್ಯ ಸಂಧಾನಗಳು, ಯಾವ ರೀತಿಯ ಮಾತುಕತೆಗಳು ಹೇಗೆ ನಡಿಬಹುದು ಅನ್ನೋದು ನಿಜಕ್ಕೂ ಒಂದು ಕುತೂಹಲಕರ. ಯಾಕಂದ್ರೆ ಈಶ್ವರಪ್ಪನವರು ಬಿಗಿ ಪಟ್ಟು ಹಿಡಿದು ಹೋಗ್ತಾ ಇದ್ದಾರೆ, ನಾನೇ ಅವ್ರಿಗೆ ಒಪ್ಪಿಸ್ತೇನೆ ಅಂತ, ಅವರು ನನ್ನ ಮನವೊಲಿಸೋದಿರ್ಲಿ, ನಾನೇ ಅವರ ಮನವೊಲಿಸ್ತೇನೆ ಅನ್ನುವಂತ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಅವರು ದೆಹಲಿ ಕಡೆಗೆ ಮುಖ ಮಾಡಿದ್ದಾರೆ. ಹಾಗಾಗಿ ಏನಾದ್ರೂ ಒಂದು ಆಗೇ ಆಗುತ್ತೆ, ಏನಾದ್ರೂ ಒಂದು ಮಾಡೇ ಮಾಡ್ತೇನೆ ಅಂತ ಹೇಳಿ. ಆಮೇಲೆ ಈಶ್ವರಪ್ಪನವರ ಹೆಗಲ ಮೇಲೆ ನಿಂತು ಎಷ್ಟು ಜನ ಬಂದೂಕನ ಗುಂಡನ್ನ ಯಾರಿಗೆ ಗುರಿ ಮಾಡಿದಾರೋ ಗೊತ್ತಿಲ್ಲ. ಈಶ್ವರಪ್ಪನವರ ಹೆಗಲ ಮೇಲೆ ಎಷ್ಟು ಬಂದೂಕುಗಳಿದಾವೋ ಗೊತ್ತಿಲ್ಲ. ಆ ಬಂದೂಕುಗಳು ಯಾರ್ಯಾರ ಕಡೆ ಮುಖ ಮಾಡಿ ನಿಂತಿದಾವೋ, ಯಾರ್ಯಾರ ದಿಕ್ಕಿಗೆ ಆ ಬಂದೂಕಿನ ನಳಿಗೆ ಹೋಗ್ತಾ ಇದೆಯೋ ಅದು ಗೊತ್ತಿಲ್ಲ, ಯಾರ್ಯಾರ ದಿಕ್ಕಿಗೆ ಮುಖ ಮಾಡಿದೆಯೋ ಗೊತ್ತಿಲ್ಲ. ಹಾಗಾಗಿ ಈಶ್ವರಪ್ಪನವರ ಹೆಗಲ ಮೇಲೆ ಇರ್ತಕ್ಕಂಥ ಬಂದೂಕುಗಳು ಸಹ ಈ ಸಂದರ್ಭದಲ್ಲಿ ಬಹಳ ಮುಖ್ಯನೇ. ಅವೆಲ್ಲಾ ಬಂದೂಕುಗಳನ್ನ ಕೆಳಗಿಳಿಸಿ ಈಶ್ವರಪ್ಪನವರು ನಿರಾಳ ಆಗ್ಬೇಕು ಅಂತಂದ್ರೆ ಅದು ಯಾವ ಬೇಡಿಕೆಗಳು, ಎಷ್ಟರ ಮಟ್ಟಿನ ಬೇಡಿಕೆಗಳು, ಅವಿನ್ನೂ ಸಹ ಅಂತರಂಗದಲ್ಲೇ ನಡೀತಕ್ಕಂಥ ಚರ್ಚೆ. ಈಗ ಬಹಿರಂಗ ಆಗಿರೋದು ಪಕ್ಷದ ರಾಜ್ಯಾಧ್ಯಕ್ಷರು ಬದಲಾಗಬೇಕು ಅನ್ನೋದು ಮಾತ್ರ. ಹಾಗಾಗಿ ಇನ್ನೂ ಬೇರೆ ಬೇರೆ ಯಾವ್ಯಾವ ಅಂಶಗಳಿದಾವೆ, ಯಾವ್ಯಾವ ವಿಷಯಗಳಿದಾವೆ ಅವನ್ನೆಲ್ಲ ನೋಡ್ಬೇಕಾಗತ್ತೆ. ಬಟ್ ರಾಜಕಾರಣದಲ್ಲಿ ಇಂತಹ ಒಂದು ಕ್ರೂಷಿಯಲ್ ಸಂದರ್ಭದಲ್ಲಿ ಮೂಗನ್ನ ಬಿಗಿಯಾಗಿ ಹಿಡಿದ್ರೆ ಬಾಯಿ ತೆರಿತಾರೆ ಅಂತ ಏನ್ ಗಾದೆ ಇದೆ. ಚುನಾವಣೆಯ ಸಂದರ್ಭದಲ್ಲಿ ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಸಂದರ್ಭದಲ್ಲಿ ಈಶ್ವರಪ್ಪರು ಹಾಕಿರ್ತಕ್ಕಂಥ ಬಿಗಿ ಪಟ್ಟು ಏನಿದೆ, ಇದು ನಿಜವಾಗ್ಲೂ ಸಹ ಬಿಜೆಪಿಗೆ ಬಿಸಿ ತುಪ್ಪ ಆಗಿದೆ. ಅದು ಅದನ್ನ ನುಂಗಿ ನೋವನ್ನ ಅನುಭವಿಸುತ್ತೋ ಅಥವಾ ಅದನ್ನ ಉಗುಳಿ ಬಾಯಿ ಸುಟ್ಕೊಳ್ಳುತ್ತೋ ಗೊತ್ತಾಗಬೇಕಾಗಿದೆ. ಅದಕ್ಕೆ ಇನ್ನು ಕೆಲವೇ ಗಂಟೆಗಳು ಬಾಕಿ ಇದೆ. ನಂದಿನಿ.
ಹಾಗೆಯೇ 2018ರಲ್ಲಿ ಇದೇ ತರಹದ ಸನ್ನಿವೇಶ ಉದ್ಭವಿಸಿತ್ತು. ಪ್ರಚಾರಕ್ಕೆ ಅಂತ ಆಗಮಿಸಿದಂತಹ ಅಮಿತ್ ಶಾ ಸ್ವತಃ ಅವರೇ ಈಶ್ವರಪ್ಪನವರ ಮಲ್ಲೇಶ್ವರಂ ಮನೆಗೆ ಕೂಡ ಬಂದಿದ್ರು, yadiyurappa ಅವರನ್ನ ಕೂಡ ಭೇಟಿಯಾಗಿದ್ರು. ಆ ನಂತರ yadiyurappa ಹಾಗೂ ಈಶ್ವರಪ್ಪ ಅವರ ನಡುವಿನ ಭಿನ್ನಾಭಿಪ್ರಾಯವನ್ನ ತಿಳಿಗೊಳಿಸಿದ್ರು. ಈಗ ಅಂತಹದ್ದೇ ಇನ್ನೊಂದು ಸಂದರ್ಭ ಕೂಡ ಸೃಷ್ಟಿಯಾಗಿದೆ ಅಲ್ವಾ?
ಬಹಳ ಜನ ಇಂಥದೇ ಒಂದು ದೃಶ್ಯವನ್ನ ನಿರೀಕ್ಷೆ ಮಾಡಿದ್ರು shivamogga ದಲ್ಲಿ. ಅದರಲ್ಲೂ ಪ್ರಧಾನಿ ನರೇಂದ್ರ ಮೋದಿ ಅವರು shivamogga ಕ್ಕೆ ಬರ್ತಾರೆ, shivamogga ದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಆ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ ಅಂತ ಒಂದು ಯಾವಾಗ ಕಾರ್ಯಕ್ರಮ ಘೋಷಣೆ ಆಯ್ತು. ಅಂತಹ ಸಂದರ್ಭದಲ್ಲಿ ಬಹಳಷ್ಟು ಜನ ಬಿಜೆಪಿಯಲ್ಲಿ ಇದ್ದವರು ಮತ್ತೆ ಈಶ್ವರಪ್ಪನವ್ರ ಜೊತೆಗಿದ್ದರು ಎಲ್ಲರೂ ಸಹ ಹೋದ್ ಸರಿ ಅಮಿತ್ ಶಾ ಹೋಗಿದ್ರು, ಈ ಸರಿ ಮೋದಿ ಅವರೇ ಈಶ್ವರಪ್ಪನವರ ಮನೆಗೆ ಹೋಗ್ತಾರೆ, ಅಲ್ಲಿ ಹೋಗಿ ಇವರಿಬ್ಬರನ್ನ ಒಂದು ಮಾಡ್ತಾರೆ ಅಂತ ಕನಸು ಕಾಣ್ತಾ ಇದ್ರು. ಅಂತ ಒಂದು ದೃಶ್ಯವನ್ನ ಬಹಳಷ್ಟು ಜನ ಆಗತ್ತೆ ಮತ್ತೆ ರಿಪೀಟ್ ಆಗುತ್ತೆ ದೃಶ್ಯ ಅಂತ ಹೇಳಿ ನಿರೀಕ್ಷೆ ಮಾಡ್ತಾ ಇದ್ರು. ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಅದು ಬಿಜೆಪಿಯ ಪ್ಲಾನ್ ಅಲ್ಲೂ ಸಹ ಇದ್ದಿಲ್ಲ. ಯಾಕಂದ್ರೆ ಮೋದಿ ಅವರು shivamogga ಕ್ಕೆ ಬರುವ ವೇಳೆಗಾಗಲೇ ಈಶ್ವರಪ್ಪನವರು ನಿರ್ಧಾರ ಮಾಡಾಗಿತ್ತು, ನಾನು ನಾಮಿನೇಷನ್ ಮಾಡ್ತೇನೆ, ಕಣಕ್ಕಿಳಿತೇನೆ ಅಂತ ಹೇಳಿ. ಹಾಗಾಗಿ ಆ ಮೋದಿ ಅವರು ಬರ್ತಾರೆ, ಅವ್ರ ಮನೆ ಹೋಗ್ತಾರೆ ಅಂತ ಏನಿತ್ತು ಅದೆಲ್ಲ ಹುಸಿ ಆಯ್ತು. ಆದ್ರೆ 2019ರಲ್ಲಿ ನಡೆದಂತ ಅದೇನು ಒಂದು ಸಂಧಾನ ಸಭೆ ಇದೆ ಚುನಾವಣೆ ಸಂದರ್ಭದಲ್ಲಿ, ಅವತ್ತು ಎಲ್ಲಾ ಪ್ರಚಾರ ಸಭೆಯನ್ನ ಮುಗಿಸಿ ಅಮಿತ್ ಶಾ ಅವರು ಈಶ್ವರಪ್ಪನವರ ಮನೆಗೆ ಊಟಕ್ಕೆ ಬರ್ತಾರೆ. ಈಶ್ವರಪ್ಪನವರ ಮನೆಗೆ ಅವಾಗ yadiyurappa ನವರು ಬರ್ತಾರೆ. ಅಲ್ಲಿ ಮನೆ ಒಳಗೆ ಸುಮಾರು ಸುದೀರ್ಘ ಕಾಲ ಚರ್ಚೆ ಆಗುತ್ತೆ, ಅವರಿಬ್ಬರ ನಡುವೆ ಮಾತುಕತೆ ನಡೆಯುತ್ತೆ. ಯಾಕಂದ್ರೆ ಅದಕ್ಕಿಂತ ಮುಂಚೆಯೇ ಒಂದು ಬಿಕ್ಕಟ್ಟು ಸೃಷ್ಟಿ ಆಗುತ್ತೆ ಅವರಿಬ್ಬರ ನಡುವೆ. ಆ ಬಿಕ್ಕಟ್ಟನ್ನ ಶಮನ ಮಾಡ್ಬೇಕಾಗಿರುತ್ತೆ, ಇಲ್ಲ ಅಂತಂದ್ರೆ ಮುಂಬರುವ ಚುನಾವಣೆಯಲ್ಲಿ ಸಮಸ್ಯೆ ಆಗುತ್ತೆ ಅಂತ ಬಿಜೆಪಿಗೆ ಅರಿವಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಬಿಜೆಪಿಯ ಬಹಳಷ್ಟು ಪ್ರಮುಖ ನಾಯಕರು, ಮುಖ್ಯವಾಗಿ ಈಶ್ವರಪ್ಪ ಮತ್ತೆ yadiyurappa ಅವರು ಕೂರಿಸ್ಕೊಂಡು ಅಮಿತ್ ಶಾ ಅವರು ಅಲ್ಲಿ ಚರ್ಚೆಯನ್ನ ಮಾಡ್ತಾರೆ. ಸರಿಸುಮಾರು 12 ಗಂಟೆ ನಾನು ಸಹ ಪತ್ರಕರ್ತನಾಗಿ ಆ ದೃಶ್ಯಕ್ಕೆ ನಾನು ಸಾಕ್ಷಿಯಾಗಿದ್ದೆ. ಆ ಈಶ್ವರಪ್ಪನವರ ಮನೆಯಿಂದ ಅವರು yadiyurappa, ಈಶ್ವರಪ್ಪ ಮತ್ತೆ ಅಮಿತ್ ಶಾ ಅವರು ಬರ್ತಾರೆ. ಅಲ್ಲಿ ಪತ್ರಕರ್ತರು ನಿಂತಿದ್ದ ಆ ಜಾಗಕ್ಕೆ ಬರ್ತಾರೆ. ಕ್ಯಾಮ್ರಾದ ಎದುರುಗಡೆಗೆ ಬಂದು ಮಧ್ಯಭಾಗದಲ್ಲಿ ಅಮಿತ್ ಶಾ ಇರ್ತಾರೆ, ಎಡಭಾಗದಲ್ಲಿ ಮತ್ತೆ ಬಲಭಾಗದಲ್ಲಿ ಈಶ್ವರಪ್ಪ ಮತ್ತೆ yadiyurappa ಇರ್ತಾರೆ. ಇಬ್ಬರ ಕೈಯನ್ನ ಹೇಗೆ ಒಂದು ಕುಸ್ತಿಯ ಅಖಾಡದಲ್ಲಿ ಅಥವಾ ಒಂದು ಬಾಕ್ಸಿಂಗ್ ರಿಂಗ್ ಅಲ್ಲಿ ಇಬ್ಬರು ಸ್ಪರ್ಧೆ ಶುರುವಾಗೋಕ್ಕಿಂತ ಮುಂಚೆ ಇಬ್ಬರು ಸ್ಪರ್ಧಿಗಳ ಕೈಯನ್ನ ಹೇಗೆ ತೀರ್ಪುಗಾರ ಒಬ್ಬ ಅಲ್ಲೇನೋ ತೀರ್ಪುಗಾರ ಇರ್ತಾನೆ, ಅವನೇ ಕೈಯನ್ನ ಮೇಲೆ ಎತ್ತುತ್ತಾನೋ ಆ ರೀತಿನಲ್ಲಿ ಆ ಚುನಾವಣೆ ಅನ್ನುವಂತ ಒಂದು ಫೈಟಿಂಗ್ ಶುರುವಾಗೋದಕ್ಕಿಂತ ಮುಂಚೆ ಇವರಿಬ್ಬರ ಕೈಯನ್ನ ಮೇಲೆತ್ತಿ ಅಲ್ಲಿ ಒಂದು ಸಂದೇಶವನ್ನ ಸಾರ್ತಾರೆ. ಈ ಬಾರಿಯ ಚುನಾವಣೆಯಲ್ಲಿ ಈಶ್ವರಪ್ಪ ಮತ್ತೆ yadiyurappa ಅವರು ಇವರಿಬ್ಬರು ಒಟ್ಟಾಗಿ ಪ್ರಚಾರವನ್ನ ಮಾಡ್ತಾರೆ, ಎಲ್ಲಾ ಭಿನ್ನಾಭಿಪ್ರಾಯಗಳ ಬಗೆಹರಿದಿದೆ ಅನ್ನುವಂತ ಸಂದೇಶವನ್ನ ಆ ಇಬ್ಬರು ಕೈಯನ್ನ ಮೇಲೆತ್ತುವ ಮೂಲಕ ಅಮಿತ್ ಶಾ ಅವರು ಆ ಮೂಲಕ ಪಕ್ಷದ ಕಾರ್ಯಕರ್ತರಿಗೆ ಸಂದೇಶವನ್ನು ಕೊಟ್ಟಿರ್ತಾರೆ. ಆದ್ರೆ ಈ ಬಾರಿ ಪರಿಸ್ಥಿತಿ ತುಂಬಾ ಬಿಗಡಾಯಿಸಿದೆ. ಈ ಹಿಂದೆ ಇದ್ದಂತ ಏನು ಸಮಸ್ಯೆ ಇತ್ತು, ಅದಕ್ಕಿಂತ ಇನ್ನೂ ಕ್ಲಿಷ್ಟಕರ ಸಮಸ್ಯೆ ಇದೆ. ಆದ್ರೆ ಅದಕ್ಕಿಂತ ಹಿಂದೆ 2013ರ ಚುನಾವಣೆ ವೇಳೆಗೆ, ಅದಕ್ಕಿಂತ ಹಿಂದೆ ಅದಕ್ಕೆ 2008ರಲ್ಲಿ yadiyurappa ನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ yadiyurappa ನವರು ಒಂದು ಬಹಿರಂಗ ಸಭೆಯಲ್ಲೇ ಮಾತಾಡ್ತಾರೆ, ನಿರೀಕ್ಷಿತವಾಗಿ ನಮಗೆ ಲೀಡ್ ಸಿಗ್ಲಿಲ್ಲ ಅಂದ್ರೆ ಈಶ್ವರಪ್ಪನವರು ಪ್ರತಿನಿಧಿಸಿದಂತಹ ಕ್ಷೇತ್ರದಲ್ಲಿ ಲೋಕಸಭೆ ಚುನಾವಣೆ ವೇಳೆ ರಾಘವೇಂದ್ರ ಅವರಿಗೆ ಲೀಡ್ ಸಿಕ್ಕಿಲ್ಲ ಅನ್ನುವಂತ ಒಂದು ತಿಕ್ಕಾಟ ಗುದ್ದಾಟ ಇವರಿಬ್ಬರ ಮಧ್ಯೆ ಶುರುವಾಗಿರುತ್ತೆ. ಅಂದ್ರೆ ಬೇರೆ ಎಲ್ಲಾ ಕ್ಷೇತ್ರಗಳಲ್ಲೇ ಲೀಡ್ ಸಿಕ್ತು, ಈಶ್ವರಪ್ಪನವರ ಕ್ಷೇತ್ರದಲ್ಲಿ ಲೀಡ್ ಸಿಗ್ಲಿಲ್ಲ ಅಂತೇಳಿ. ಆಗ ಈಶ್ವರಪ್ಪನವರು ಮತ್ತೆ ಮಥುರಾ ಹೋಟೆಲ್ ಪತ್ರಿಕಾಗೋಷ್ಠಿ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಅಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡಿ yadiyurappa ನವರ ಬಗ್ಗೆ ಟೀಕೆಯನ್ನ ಮಾಡ್ತಾರೆ. ಹೀಗೆ ಪ್ರತಿ ಹಂತದಲ್ಲೂ ಸಹ ಈ ಇಬ್ಬರು ನಾಯಕರ ನಡುವೆ ಸಂಘರ್ಷ, ಈ ತರದ ಭಿನ್ನಾಭಿಪ್ರಾಯ, ಭಿನ್ನಮತ, ಅಸಮಾಧಾನಗಳು ಪದೇ ಪದೇ ಆಗ್ತಾನೆ ಬಂದಿದ್ದಾವೆ. ಮತ್ತೆ ಅನಿವಾರ್ಯವಾಗಿ ಮತ್ತೆ ಕೆಲವೊಮ್ಮೆ ವರಿಷ್ಠರ ಮಾತುಗಳಿಂದ ಸಂಧಾನವೂ ಸಹ ಆಗಿದೆ. ಆದ್ರೆ ಈ ಬಾರಿ ಇದು ಅತ್ಯಂತ ಪೀಕ್, ಗರಿಷ್ಠ ಮಟ್ಟ ಅಂತ ಹೇಳ್ತೇವೆ. ಆ ಗರಿಷ್ಠ ಮಟ್ಟವನ್ನ ತಲುಪಿದೆ. ಸ್ವತಃ ಈಶ್ವರಪ್ಪನವರು ಬಂಡಾಯ ಇದ್ದು yadiyurappa ನವರ ವಿರುದ್ಧ, yadiyurappa ನವರ ಕುಟುಂಬದ ವಿರುದ್ಧ ಸ್ಪರ್ಧೆ ಮಾಡ್ತೇನೆ ಅಂತೇಳಿ ಬಹಿರಂಗ ಘೋಷಣೆ ಮಾಡಿದ್ರೆ, ಈ ಹಿಂದೆ ಯಾವ ಸಂದರ್ಭದಲ್ಲೂ ಈ ರೀತಿಯ ಘೋಷಣೆ yadiyurappa ನವರಿಂದ ಆಗಿಲ್ಲ. ಅಂದ್ರೆ ನಾನ್ ನೇರ ಕಣಕ್ಕೆ ಇಳಿತೇನೆ, ನೇರ ಯುದ್ಧಕ್ಕೆ ಧುಮುಕ್ತೇನೆ ಅನ್ನುವಂಥ ಘೋಷಣೆ ಯಾವತ್ತೂ ಮಾಡಿಲ್ಲ ಅವರು. ಬಿಜೆಪಿಯ ಒಬ್ಬ ಕಟ್ಟ ಕಾರ್ಯಕರ್ತನಾಗಿಯೇ, ಒಬ್ಬ ನಾಯಕನಾಗಿಯೇ ವರ್ತನೆ ಮಾಡಿದ್ರು. ಆದ್ರೆ ಈ ಬಾರಿ ಅವರು ಬಂಡಾಯ ಎದ್ದಿರೋದಿದೆಯಲ್ಲ, ಇದು ಬಿಜೆಪಿಗೆ ನುಂಗಲಾರದ ತುತ್ತಾಗಿದೆ. ಆದ್ರೆ ಈ ಹಿಂದೆ ಏನು 2019ರಲ್ಲಿ ಸಿಚುವೇಶನ್ ಬಗೆಹರಿಸಿದ್ರು, ಅಷ್ಟು ಸುಲಭವಾಗಿ ಬಗೆಹರಿಸ್ತಕ್ಕಂತ ಸಂದರ್ಭ ಈಗ ಇಲ್ಲ ಅನ್ನೋದು ಮಾತ್ರ ಎಲ್ರಿಗೂ ಸ್ಪಷ್ಟ ಆಗ್ತಾ ಇದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಒಂಚೂರು.